ಮದರ್ ಇನ್ ಮದರ್ ಇನ್ಲಾ ಏನು ಅಂದ್ರೆ ಬ್ಲಾಕ್ ಮ್ಯಾಜಿಕ್ ಮತ್ತೆ ಇದು ಫುಡ್ಡಿಗೆ ಕಂಟಾಮಿನೇಟೆಡ್ ಫುಡ್ ಮನೆಯಲ್ಲಿ ಇದ್ರೆ ಆ ಆತರ ಕೊಡೋದು ಆಮೇಲೆ ಬಹಳ ಹಿಂಸೆ ಕೊಟ್ಟಿ ಹೊಡೆದಿ ಓಡಿಸಿದ್ದಾರೆ ಇದು ಮೈ ಸ್ವಾಮಿ ಸ್ವಾಮಿ ಅಲ್ಲ ಅಬ್ಜೆಕ್ಷನ್ ಅಲ್ಲಿ ಸ್ವಾಮಿ ಡಾಕ್ಯುಮೆಂಟ್ ಫೈಲ್ ಮಾಡಿದ್ದೀನಿ ಮೆಡಿಕಲ್ ಡಾಕ್ಯುಮೆಂಟ್ ಸ್ವಾಮಿ ಸ್ವಾಮಿ ಅವತ್ತು ಇದ್ರದ್ದು ಬಸವನಗುಡಿ ಪೊಲೀಸ್ ಸ್ಟೇಷನ್ ಮೂವತ್ತೊಂದು ಎಂಟು ಎರಡ್ ಸಾವಿರದ ಇಪ್ಪತ್ತ್ ಮೂರಲ್ಲಿ ಸ್ವಾಮಿ ಅವತ್ತು ಸೆಷನ್ಸ್ ಇತ್ತು ಅಂದ್ರೆ ಮೀಡಿಯೇಶನ್ ಮೀಡಿಯೇಷನ್ ಕೌನ್ಸಿಲಿಂಗ್ ಇತ್ತು ಸ್ವಾಮಿ ಕೌನ್ಸಿಲಿಂಗ್ ದಿನಾನು ನನಗೆ ಡೌರಿ ಕೊಡು ಡೈವರ್ಸ್ ಕೊಡು ಅಂತ ಹೇಳಿ ನಾವು ರಿಫ್ಯೂಸ್ ಮಾಡಿದ್ದಕ್ಕೆ ಅವತ್ತು ಸಂಜೆ ನಮಗೆ ಹೊಟ್ಟೆಗೆ ನಾಲ್ಕೈದು ಸಲ ಪಂಚ್ ಮಾಡಿದ್ದು ಪೊಲೀಸ್ ಸ್ಟೇಷನ್ ಮುಂದೆನೆ ನಾನು ಇಮಿಡಿಯೇಟ್ ಇಮಿಡಿಯಟ್ ಪೊಲೀಸ್ ಇಮಿಡಿಯೇಟ್ ನಾವು ಹಾಸ್ಪಿಟಲ್ ಹೋಗಿದ್ವಿ ಸ್ವಾಮಿ ಕಂಪ್ಲೇಂಟ್ ಕೊಡ್ಲಿಲ್ಲ ಹೌದು ಸ್ವಾಮಿ ಪೊಲೀಸ್ ಕಂಪ್ಲೇಂಟ್ ತ್ರೀ ಟ್ವೆಂಟಿ ಅದಕ್ಕೆ ಆಡ್ ಮಾಡಿದ್ದಾರೆ ಫೋರ್ ಫೋರ್ ಮತ್ತೆ ತ್ರೀ ಫೋರ್ ಆಫ್ ಡೋರಿ ಪ್ರೊಹಿಬಿಷನ್ ಆಕ್ಟ್ ಆಮೇಲೆ ಲಾಸ್ಟ್ ಡೇಟ್ ಆಫ್ ಹಿಯರಿಂಗ್ ಸ್ವಾಮಿ ಅದು ಮೂವತ್ತೊಂದು ಆಮೇಲೆ ಸರ್ಟಿಫಿಕೇಟ್ ಚಾರ್ಜ್ ಶೀಟ್ ಅಲ್ಲಿ ಇರೋದು ಮೂವತ್ತೊಂದ್ ಹನ್ನೊಂದನೇ ತಾರೀಕು ಏನ್ ಹತ್ತು ದಿನ ಏನಾಯ್ತು ಅಂತ ಕೇಳಿದ್ರಿ ಸ್ವಾಮಿ ಲಾಸ್ಟ್ ಡೇಟ್ ಅಲ್ಲಿ ನೀವು ಕೇಳಿದ್ರಿ ಸ್ವಾಮಿ ನಾನು ಪ್ರೈವೇಟ್ ಪ್ರೈವೇಟ್ ಹಾಸ್ಪಿಟಲ್ ಹೋಗಿರೋದಕ್ಕೆ ಅಬ್ಜೆಕ್ಷನ್ ಅಲ್ಲೂ ಪ್ರೊಡ್ಯೂಸ್ ಮಾಡಿದ್ದೀನಿ ಸ್ವಾಮಿ ನನಗೆ ಹೊಟ್ಟೆ ಹೊಡೆದಿರೋ ಕಾರಣ ನನ್ನ ಸ್ಕ್ಯಾನ್ ರಿಪೋರ್ಟ್ ಹಾಕಿದ್ದೀನಿ ಸ್ವಾಮಿ ಗರ್ಭಕೋಶ ಎಲ್ಲ ಊದಿತ್ತು ನನಗೆ ಆಮೇಲೆ ಅವ್ರು ಲೇಟಿಗೆ ಲೇಟ್ ಆಗಿ ಯಾಕೆ ಫೈಲ್ ಮಾಡಿದ್ರು ಅನ್ನೋ ಕ್ವಶನ್ ಇದೆ ಸ್ವಾಮಿ ಅವರು ಎಷ್ಟು ನನಗೆ ಟಾರ್ಚರ್ ಟ್ರಬಲ್ ಮಾಡಿದ್ರು ಅಂದ್ರೆ ನಾನು ಗೆ ಹೋಗಿದ್ದೆ ನಾನು ಆ ಡಾಕ್ಯುಮೆಂಟ್ ಸಹ್ಯೂ ಪ್ರೊಡ್ಯೂಸ್ ಮಾಡಿದ್ದೀನಿ ಸ್ವಾಮಿ ಡಿಪ್ರೆಷನ್ ಹೌದು ಸ್ವಾಮಿ ಡಿಪ್ರೆಷನ್ ಅವರು ಗೌರಿ ಹತ್ತು ಲಕ್ಷ ಆಮೇಲೆ ಒಂದ್ ರಾಯಲ್ ಎನ್ಫೀಲ್ಡ್ ಒಂದ್ ಕುಮಾರ್ ರಾಯಲ್ ಎನ್ಫೀಲ್ಡ್ ಒಂದ್ ಬೈಕು ಸ್ವಾಮಿ ಲೇಔಟ್ ಅಲ್ಲಿ ಕುಮಾರಸ್ವಾಮಿ ಲೇಔಟ್ನೆ ಮನೆ ಒಳಗ್ ಬಾ ಅಂತ ಕಂಡೀಷನ್ ಹೌದು ಸ್ವಾಮಿ ಕಂಡೀಷನ್ ಸ್ವಾಮಿ ಆಮೇಲೆ ಮಗು ಕರ್ಕೊಂಡು ನಮ್ ಡೆಲಿವರ್ ಡೆಲಿವರಿ ಆದ್ಮೇಲೆ ಮೂರು ತಿಂಗಳು ಮಗುಗೆ ಫೋನ್ ಮಾಡಿದಕ್ಕೆ ನಾವು ಮನೆಗೆ ಹೋಗಿದ್ದೀವಿ ಮನೆಯಲ್ಲಿ ಎರಡೂವರೆ ತಿಂಗಳು ಅವ್ರ ಜೊತೆನೆ ಇದೀವಿ ಮನೆಯಲ್ಲೇ ಇದ್ದು ಮಧ್ಯಾಹ್ನ ಅಲ್ಲ ಇಸ್ ದ ಫ್ಯಾಕ್ಟ್ ಸ್ವಾಮಿ ಫ್ಯಾಕ್ಟ್ ಡೋಂಟ್ ಗಟ್ ಇಂಟದ ಶೂಸ್ ಆಫ್ ದ ಕ್ಲೈಂಟ್ ಆಲ್ವೇಸ್ ಹ್ಮ್ ಹೇಳಿ ಕಂಪ್ಲೇಂಟಲ್ಲೂ ಮೆನ್ಷನ್ ಮಾಡಿದ್ದಾರೆ ಸ್ವಾಮಿ ಆಮೇಲೆ ಅವ್ರು ಹೊಡೆದಿರೋದಕ್ಕೂ ನಾನು ಮೆಡಿಕಲ್ ರೆಕಾರ್ಡ್ ಎಂಎಲ್ ಸಿ ಇದ್ದ ಲಿವರ್ಸ್ ಆಗಿಲ್ಲ ಅಲ್ಲ ಏನು ಲಿವರ್ಸ್ ಆಗಿದೆಯಾ ಇಲ್ಲ ಸ್ವಾಮಿ ಕಾಂಜುಗಲ್ ರೇಟ್ಸ್ ನಾವು ಪ್ರಿಟಿಷನ್ ಹಾಕಿದೀವಿ ಅಷ್ಟೇ ಸ್ವಾಮಿ ಅವ್ರು ಕೌಂಟರ್ ಕ್ಲೈಮ್ ಅಂತ ಹಾಕಿದ್ದಾರೆ ಟ್ವೆಂಟಿ ತ್ರೀ ಅದಕ್ಕೆ ಅಬ್ಜೆಕ್ಷನ್ ಎಲ್ಲ ಇಲ್ಲಿ ಯಾರ್ಯಾರು ಹಸ್ಬೆಂಡ್ ಒಬ್ಬರೇನ ಇರೋದು ಹಸ್ಬೆಂಡ್ ಮತ್ತೆ ಮದರ್ ಇನ್ ಲಾ ಆಮೇಲೆ ಇನ್ ಫ್ಯಾಮಿಲಿ ಮೆಂಬರ್ಸ್ ನ ಟ್ವೆಲ್ ಮೆಂಬರ್ಸ್ ನ ಇತ್ತು ಸ್ವಾಮಿ ಅದ್ರ ಡ್ರಾಪ್ ಮಾಡಿದ್ದಾರೆ ಟೆನ್ ಮೆಂಬರ್ಸ್ ಡ್ರಾಪ್ ಮಾಡಿದ್ದಾರೆ ಪಿಟಿಷನ್ ನಂಬರ್ ಒನ್ ಅಂಡ್ ಟೂ ಮಾತ್ರ ಇದ್ದಾರೆ ಇದಾರೆ ಮದರ್ ಇನ್ ಲಾ ಮತ್ತೆ ಹಸ್ಬೆಂಡ್ ಮದರ್ ಇನ್ ಲಾ ಮೇಲೆ ಮದರ್ ಮದರ್ ಇನ್ ಲಾ ಎವ್ರಿ ಡೇ ಎವ್ರಿ ಡೇ ಹರಾಜಿಂಗ್ ದ ಸೇಮ್ ಥಿಂಗ್ ನನ್ ಮಗನಿಗೆ ನಿನ್ನ ಒಂದ್ ಸೈಟ್ ಕೊಡು ಮನೆ ಒಳಗ್ ಬಾ

ಕಂಟಾಮಿನೇಟೆಡ್ ಫುಡ್ ಮನೆಯಲ್ಲಿ ಇದ್ರೆ ಆ ತರ ಕೊಡೋದು ಆಮೇಲೆ ಬಹಳ ಹಿಂಸೆ ಕೊಟ್ಟು ಹೊಡೆದಿ ಓಡಿಸಿದ್ದಾರೆ ಇದು ಫಿಸಿಕಲಿ ಫಿಸಿಕಲಿ ಅಸರ್ಟ್ ಇತ್ತು ಬ್ಲಾಕ್ ಮ್ಯಾಜಿಕ್ ಹೌದು ಬ್ಲಾಕ್ ಮ್ಯಾಜಿಕ್ ಮನೆಯಲ್ಲಿ ಬ್ಲಾಕ್ ಮ್ಯಾಜಿಕ್ ಇದ್ರ ಸಂಬಂಧ ನಾವು ಡ್ರೈವ್ ಕೊಟ್ಟಿದ್ದೀವಿ ಸ್ವಾಮಿ ಅವ್ರು ಮಾತಾಡ್ತಿರೋದು ಕಾನ್ವರ್ಸೇಷನ್ ಇದೆ ನನಗೆ ಫಾರ್ಟಿ ಫೈ ಫಾರ್ಟಿ ಏಟ್ ಡೇಸ್ ಅಲ್ಲಿ ಇಲ್ಲ ನಾನು ಕಾನ್ವರ್ಸೇಷನ್ ಇರೋದನ್ನ ಹೇಳ್ತಿದ್ದೀನಿ ಫಾರ್ಟಿ ಡೇಸ್ ಅಲ್ಲಿ ನಾನು ಸಾಯ್ಬೇಕು ಇಲ್ಲ ಮನೆ ಬಿಟ್ಟು ಹೋಗ್ಬೇಕು ಹೌದು ಹೌದು ಬ್ಲಾಕ್ ಮ್ಯಾಜಿಕ್ ಅಲ್ಲಿ ಕಾನ್ವರ್ಸೇಷನ್ ಅಲ್ಲಿ ಅವರು ಅವರು ಮತ್ತೆ ಈಗ ಅಲ್ಲ ಮಾಟಮಂತ್ರ ಮಾಡ್ತಾರಲ್ಲ ಅವ್ರಿಟಿಂಗ್ ಅವ್ರಿಗೂ ಗೊತ್ತು ಸ್ವಾಮಿ ಕಾನ್ವರ್ಸೇಷನ್ ಇದೆ ಬಹಳ ಅರಾಸ್ಮೆಂಟ್ ಸ್ವಾಮಿ ನಾವು ನಾವು ಯೂನಿಟ್ ಆಗಕ್ಕೆ ಏನ್ ಟ್ರೈ ಮಾಡಿದ್ರು ಇಷ್ಟು ದುಡ್ಡು ಕೊಟ್ಟು ಮನೆಗ್ ಬಾ ಯುನಿಟ್ ಆಗತ್ತ ನಾವು ಹೌದು ಮಗು ಇದೆ ಸ್ವಾಮಿ ಸ್ವಾಮಿ ಮಗು ಚೈತನ್ಯ ಸ್ಕೂಲಿಗೆ ಸೇರಕ್ಕೆ ಫಾದರ್ ಕನ್ಸೆಂಟ್ ಬೇಕು ಫಾದರ್ ಕನ್ಸೆಂಟ್ ಸೇರಿಸ್ಕೊಳ್ತಾ ಇಲ್ಲ ಈಗ ಡೈವರ್ಸಿ ಇದ್ದಾಗ ಮದರ್ ಸೈನ್ ಹಾಕಿದ್ರೆ ಕನ್ಸೆಂಟ್ ಫಾದರ್ ಸೈನ್ ಬೇಕು ಏನ್ ಮಾಡಿದ್ರು ಬರ್ತಾ ಇಲ್ಲ ಸ್ವಾಮಿ ಅಡಿಷನಲ್ ಹೇಳಿದೆ ಹೌದು ಸ್ವಾಮಿ ಈಗಿರೋ ಇವತ್ತಿಂದು ನೆನ್ನೆ ಮೊನ್ನೆ ಬಟ್ ಬ್ಲಾಕ್ ಮ್ಯಾಚ್ ಇದ್ದು ಸ್ವಾಮಿ ಪೊಲೀಸ್ ಸ್ಟೇಷನ್ ಅಲ್ಲಿ ತಗೊಂಡಿಲ್ಲ ಏನೋ ಇದು ಮಹಿಳಾ ಪೊಲೀಸ್ ಸ್ಟೇಷನ್ ಅಲ್ಲಿ ಇದನ್ನು ತಗೊಳಲ್ಲ ಅಂತ ಹೇಳಿ ಅವರು ನಾವು ಎನ್ಕ್ಲೋಸ್ ಮಾಡಿದ್ದು ತಗೊಂಡಿಲ್ಲ ಸ್ವಾಮಿ ಇದು ಪಿಟಿಷನ್ ನಂಬರ್ ಟೂ ಮೇಲೆ ಇರೋ ಅಲಿಗೇಷನ್ ಮತ್ತೆ ಪಿಟಿಷನರ್ ಇದು ಅಕ್ಯೂಸ್ ನಂಬರ್ ಟೆನ್ ಮೇಲೆ ಇರೋ ಅಲಿಗೇಷನ್ ವೆಹಿಕಲ್ ಡಾಕ್ಯುಮೆಂಟ್ಸ್ ಇದೆ ಸ್ವಾಮಿ ಆಮೇಲೆ ನಾನು ಅಬ್ಜೆಕ್ಷನ್ ಎಲ್ಲ ಪ್ರೊಡ್ಯೂಸ್ ಮಾಡಿದ್ದೀನಿ ಮೆಡಿಕಲ್ ರೆಕಾರ್ಡ್ ನಾನು ಪ್ರೊಡ್ಯೂಸ್ ಮಾಡಿದ್ದೀನಿ ಅವರು ಬ್ಲಾಕ್ ಮ್ಯಾಜಿಕ್ ಪ್ರಾಬ್ಲಮ್ ಆಯ್ತಾ ಆಮೇಲೆ ಮೆಡಿಕಲ್ ರೆಕಾರ್ಡ್ ಪ್ರೊಡ್ಯೂಸ್ ಮಾಡಿದ್ದೀನಿ ಸ್ವಾಮಿ ನಾನು ಮೂವತ್ತೊಂದಕ್ಕೆ ಅವ್ರು ಹೊಡೆದಿರೋದು ಒಂದನೇ ತಾರೀಕು ಹಾಸ್ಪಿಟಲ್ ಹೋಗಿರೋದು ಐದನೇ ತಾರೀಕು ಹೋಗಿರೋದು ಒಂಬತ್ತನೇ ತಾರೀಕು ಹೋಗಿರೋದು ಆಮೇಲೆ ಕೆ ಸಿ ಹಾಸ್ಪಿಟಲ್ಗೆ ಹನ್ನೊಂದಕ್ಕೆ ಹೋಗಿರೋದು ಸ್ಕ್ಯಾನಿಂಗ್ ರಿಪೋರ್ಟ್ ಹಾಕಿದ್ದೀನಿ ಸ್ವಾಮಿ ಆ ಚಾರ್ಜ್ ಶೀಟ್ ಅಲ್ಲಿ ಇದೆ ಅವ್ರ ಚಾರ್ಜ್ ಶೀಟ್ ಅಲ್ಲಿ ಆ ಡಾಕ್ಯುಮೆಂಟ್ ಮತ್ತೆ ಎಫ್ಐಆರ್ ಫೈಲೇ ಮಾಡಿಲ್ಲ ಸ್ವಾಮಿ ಅವ್ರ ಓನ್ಲಿ ಪಾರ್ಟ್ ಏನಂತ ಹೇಳಿದ್ರೆ ಒಂದ್ ಕಂಪ್ಲೇಂಟ್ ಬಿಟ್ರೆ ಅವ್ರು ಇನ್ನೇನು ಪ್ರೊಸೀಡಿಂಗ್ಸ್ ಅಲ್ಲಿ ಪಾಕ್ಷಿಗೆ ಏನು ಹಾಕಿಲ್ಲ ಸ್ವಾಮಿ ಇನ್ಕ್ಲೋಸ್ ಮಾಡೇ ಇಲ್ಲ ಯಾವ ಡಾಕ್ಯುಮೆಂಟ್ ಇನ್ಕ್ಲೋಸ್ ಮಾಡಿ ರವಿಕುಮಾರ್ ಸರ್ My lord, my great respect, my lord. This is the this over the medical and in fact they met me in the police station and NCR is already registered. Thereafter, I did not pursue. My lord, that height or 5 feet. Nani, Enfield bike I kept somewhere Nani, stand I like a Number one, number two, my lord, myself and my widow mother, myself and my widow mother, we are having a small holding.

These are all creative stories, but I have great respect, I may say so. And she has gone to Netherlands, I read. She is out of country for several days. She is not taking care of the child. She has become a postgraduate student. She has taken up a job. She has suppressed many things. She is on bail from Mysore because they trespassed and they ransacked my house and beat me, for which a criminal case they have filed 482 and stayed it. My lord, I did not gobble up all those things. On one side, today if you ask my learned friend, my lord, he may say, no, no, I am willing to send the lady today. My lord, on one side, Section 9. Other side, DV Act, 498, 384, Dowry Prohibition Act. These are all the onslaught I have been facing. My lord, I don't... Okay. medical, medical records yeah. awesome, in producers medicine charge she told me medical record is a certificate is a yes i reserved Thank for pausing the proceedings Lord. i fail to understand why after one and a half years, when we are totally separated she is venturing to file 498 there's been no communication nothing of that kind ಈಗ ಸುಮ್ನೆ ಇದ್ರೆ ಅವ್ರ ಕೇಳ್ತೀನಿ